I am part of the South uh, Indian film industry, but uh, I am not aware how popular I am here. I am more popular in Telugu and Tamil than some in Malayalam. But it is a honour for me uh, to be part of this uh, wonderful morning. Sports, according to me, is like in my school days I am a good chaser, in every race, I will be the last, and all will be afraid of me and running in front of me. So, but then I never gave up. I don't mind a chaser and I keep chasing them in 50 meters or 100 meters. Uh, in my opinion, whether win or lose, to get into that participation is a uh, uh, bigger quality. You know, to prepare yourself mentally and physically, be there and try your best. You win, great. We lose, never no mind, we'll try again. Uh, that's how I kept going in my school days, and my favorite sport after that was uh, shuttle minutes. Bosia is a very severe disability sports in case. Even nobody was taken on the care that time Ashok Bedi and our uh, Jaspreet and Vishadilan, they taken care of this sport. You were never expected India you go and the ಬೋಸಿಯಾ ಸ್ಪೋರ್ಟ್ಸ್ ಐ ಲೈಕ್ ಟು ಸ್ಪೀಕ್ಸ್ ಒನ್ ಆರ್ ಟೂ ವರ್ಡ್ಸ್ ಇನ್ ಕನ್ನಡ ರೀಸನ್ ಆಫ್ ಮೈ ಅಥ್ಲೀಟ್ಸ್ ಆರ್ ನೋಡಿ ಈಗ ಪ್ಯಾರಾ ಸ್ಪೋರ್ಟ್ಸ್ ಅಲ್ಲಿ ಇಟ್ಸ್ ಅ ವೆರಿ ಟಫ್ ಗೇಮ್ ಬೋಸಿಯಾ ಬಟ್ ಈಗ ನಿಮಗೆ ಸಪೋರ್ಟ್ ಚೆನ್ನಾಗಿ ಸಿಗ್ತಾ ಇದೆ ನೀವು ಪ್ರಾಕ್ಟೀಸ್ ಮಾಡಬೇಕು ಇವರ್ ಫೋಕಸ್ ಇಶು ಬಿದ್ದೇರ್ ಸ್ಪೋರ್ಟ್ ಯಾಕೆಂದರೆ ಇಲ್ಲಿ ನಮ್ಮ ಶುಕ್ಲಾ ಭೋಷಿಯವರು ಕೂತಿದ್ದಾರೆ ನಾವು ಅವರು ಹದಿನೈದು ವರ್ಷ ಇಪ್ಪತ್ತು ವರ್ಷ ಜೊತೆ ಕೆಲಸ ಮಾಡ್ತೀವಿ ಅಲ್ಲ ಮೋಹನ್ ದಾಸ್ ಬಾಯ್ ಫಾರ್ ಡೆವಲಪ್ಮೆಂಟ್ ಆಫ್ ಸ್ಪೋರ್ಟ್ಸ್ ಆಸ್ ವೆಲ್ ಆಸ್ ಅವಾಗ ಆವಾಗ ಈಗಿದಕ್ಕಿಂತ ಟಫ್ ಟೈಮ್ ಯಾಕೆಂದರೆ ಅವಾಗ ಸಿ ಎಸ್ ಆರ್ ಅನ್ನೋದೇ ಇರಲಿಲ್ಲ ಏನಿದ್ರು ಡೊನೇಷನ್ನು ಬೇರೆಯವರು ರಿಕ್ವೆಸ್ಟ್ ಮಾಡಿ ಅವರು ಎಷ್ಟೋ ಕಡೆ ಡೋರ್ ಟು ಡೋರಲ್ಲಿ ಹುಡುಗರಿಗೆ ಚೈಲ್ಡಿಗೆ ಸಪೋರ್ಟ್ ಮಾಡಿ ಏನೂ ಇದ್ದಾಗ ಅವ್ರು ಸಪೋರ್ಟ್ ಮಾಡಿ ನಾನು ಯಾಕೆ ಅಂತ ಹೇಳ್ತಾ ಇದೀನಿ ಅಂದರೆ ಅವ್ರಿಗೆ ನಾನು ಇಪ್ಪತ್ತು ವರ್ಷ ಆದ್ಮೇಲೆ ನೋಡ್ತಾಯಿದ್ದೆ ಆಫ್ಟರ್ ಟ್ವೆಂಟಿ ಇಯರ್ಸ್ ಐ ವರ್ಕ್ ಆಲ್ಮೋಸ್ಟ್ ಆಲ್ ಟ್ವೆಲ್ ಥರ್ಟಿ ಇಯರ್ಸ್ ಟುಗೆದರ್ ಮೋಹನ್ ದಾಸ್ ಭಾಯ್ ಅಭಯ್ ಜೈನ್ ಈವನ್ ಬ್ಯಾಂಗ್ಳೂರ್ ಮ್ಯಾರಥಾನ್ ವಾಸ್ ನಾಟ್ ಜೈನಿಂಗ್ ಇನ್ ಬ್ಯಾಂಗ್ಳೂರ್ ಯುವರ್ ಆಲ್ ಟುಗೆದರ್ ಯುವರ್ ಸ್ಟಾರ್ಟ್ ಈಗ ದೊಡ್ಡದಾಗಿ ಬೆಳೆದಿದೆ ಅದೇ ಥರ ಬೋಸಿಯಾ ಸ್ಪೋರ್ಟ್ಸ್ ಚೆನ್ನಾಗಿ ನೀವು ಆಡಿದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಗೌರ್ಮೆಂಟ್ ಆಫ್ ಕರ್ನಾಟಕ ಯು ಆರ್ ಗೆಟಿಂಗ್ ಎ ವೆರಿ ಗುಡ್ ಸಪೋರ್ಟ್ ನಿಮಗೆಲ್ಲ ಗೊತ್ತಾ ಇದೆ ಇಫ್ ಯು ವಿನ್ ಎ ಮೆಡಲ್ ಇನ್ ದ್ಯಾರೇಕ್ಸ್ ಯು ವಿಲ್ ಗೆಟ್ ಎ ಕ್ಲಾಸ್ ಒನ್ ಜಾಬ್ ಮೇಡಮ್ ಟು ಬಿಕಮ್ ಎ ಕ್ಲಾಸ್ ಒನ್ ಸ್ಟ್ರಗಲ್ ಲೈಕ್ ಎನಿ ತಿಂಗ್ ಯು ಮಸ್ಟ್ ಬಿ ನಾಟ್ ಎನಿಬಡಿ ವಿನ್ ಎ ಮೆಡಲ್ ಇನ್ ಕರ್ನಾಟಕ ಹರಿಯಾಣ ಪಂಜಾಬ್ ಡೆಲ್ಲಿ ಆಂಧ್ರ ಪ್ರದೇಶ್ ಕ್ಲಾಸ್ ಒನ್ ಜಾಬ್ ಡೈರೆಕ್ಟ್ಲಿ ವಿಲ್ ಗೆಟ್ ವಿಥೌಟ್ ರೈಟಿಂಗ್ ದಿ ಎಕ್ಸಾಮ್ ಈವನ್ ಕ್ಲಾಸ್ ಟು ಎಕ್ಸಾಮ್ ವಿಲ್ ಗೆಟ್ ಕ್ಲಾಸ್ ಟು ಜಾಬ್

ಮೆನ್ ಮಹಾದೇವನ್ ಅರ್ಜುನ್ ಅವಾರ್ಡ್ ಮಹಾದೇವನ್ ಗೆಟ್ಟಿಂಗ್ ಅರ್ಜುನ್ ಅವಾರ್ಡ್ ಇದು ಫಸ್ಟ್ ಅರ್ಜುನ್ ಅವಾರ್ಡ್ ಆ್ಯಂಡ್ ಟ್ಯಾಲಂಪಿಯ ನಾವು ದಟ್ ಸಿಚುವನ್ ಅದಕ್ಕೆ ನಮ್ಮ ಅಥ್ಲೀಟ್ಸ್ಗೆಲ್ಲ ಹೇಳ್ತೀನಿ ನೀವು ಕಷ್ಟಪಟ್ಟರೆ ರಿಸಲ್ಟ್ ಇದೆ ಆಮೇಲೆ ಪೇರೆಂಟ್ಸ್ ರಿಸಲ್ಟ್ ಹೇಳಕ್ ಇಷ್ಟಪಡ್ತೀನಿ ನಿಮ್ಮ ಮಕ್ಕಳಿಗೆ ನೀವು ಈ ಥರ ಸ್ಪೋರ್ಟ್ಸ್ ಆಡೋದ್ರಿಂದ ಎರಡು ಅಡ್ವಾಂಟೇಜ್ ಇದೆ ಅವರು ನಿಮ್ಮ ಲೈಫ್ ಮಾಡ್ಕೊಡ್ತಾರೆ ಈಗ ನೋಡಿ ಮಾರಿಯಪ್ಪ ನನ್ನ ಅವನಿಗೆ ಕರ್ಕೊಂಡ್ ಬಂದಾಗ ಇದು ಸೆಲಿ ವೆಜಿಟೇಬಲ್ ಟು ಶಾಪ್ ಟು ಶಾಪ್ ಇಸ್ ಮದರ್ ಈಗ ಅವನು ಎರಡು ಮೂರು ಬಿ ಎಮ್ ಡಬ್ಲ್ಯೂ ಕಾರ್ಕ್ಟ್ ಮಾಡಿದ್ದಾನೆ ಎರಡು ಮೂರು ಬಿ ಎಮ್ ಡಬ್ಲ್ಯೂ ಪ್ಲಸ್ ಇದು ಕ್ಲಾಸ್ ಒನ್ ಜಾಬ್ ಇದೆ ಪ್ಲಸ್ ಕ್ಯಾಶ್ ಅವಾರ್ಡ್ ಪದ್ಮಶ್ರೀ ಅರ್ಜುನ್ ಅವಾರ್ಡ್ ಕೇಂದ್ರಂತ ಅಷ್ಟು ಅವಾರ್ಡ್ ಸಿಕ್ಕಿದೆ ಯಾಕೆ ಪೇರೆಂಟ್ಸ್ ಹೇಳ್ತಾ ಇದ್ದಾರೆ ಅವರು ಭವಿಷ್ಯ ನಿಲ್ ಚಿತ್ರ ಈ ಥರ ಡಿಫ್ರೆಂಟ್ಲಿ ಏಬಲ್ಡ್ ಗೆ ನಿಮ್ಮ ಮಕ್ ನಿಮ್ಮ ಒಂದು ಒಳಗಡೆ ದುಃಖ ಇದೆ ಆದರೆ ಅವರೇ ನಿಮ್ಮ ಲೈಫ್ ಪಾರ್ಟ್ ಕೊಡೋ ಥರ ಈಗ ಗೌರ್ಮೆಂಟ್ ಮಾಡಿದೆ ನೀವು ಬಿಗಿನಿಂಗಲ್ಲಿ ಅವರಿಗೆ ಸಪೋರ್ಟ್ ಮಾಡಬೇಕು ಬಿಗಿನಿಂಗ್ ಬಿಗಿನಿಂಗಲ್ಲಿ ಸಪೋರ್ಟ್ ಮಾಡಿದ್ರೆ ಡೆಫಿನೆಂಟಾಗಿ ಬರ್ತಾರೆ ಎರಡನೇದು ನಿಮ್ಮ ಮಕ್ಕಳ ಏಜು ಅವರು ಎಪ್ಪತ್ತು ಎಂಬತ್ತು ವರ್ಷ ಬದುಕೋದಿದ್ರೆ ಅರವತ್ತು ವರ್ಷ ಬದುಕಿದ್ರೆ ಇನ್ನ ಇಪ್ಪತ್ತು ವರ್ಷ ಎಕ್ಸ್ಟ್ರಾ ಬದುಕ್ತಾರೆ ಯಾಕಪ್ಪ ಅಂದರೆ ಎಕ್ಸರ್ಸೈಜ್ ಮಾಡಿ ಜೊತೆಗೆ ಇನ್ವಾಲ್ವ್ ಆಗಿ ಅವ್ರ ಲೈಫ್ ಸ್ಪ್ಯಾನ್ ಆಲ್ಸೋ ಇಂಟ್ರೂ ಆಮೇಲೆ ಅವ್ರಿಗೆ ನೀವು ಪೇಷನ್ಸ್ ಕೊಡಬೇಕಾಗುತ್ತೆ ನಾನು ಯಾಕಂದರೆ ಲಾಸ್ಟು ಟೆನ್ ಇಯರ್ಸ್ ಇಯರ್ಸಿಂದ ಅವ್ರ ಜೊತೆ ಪ್ಯಾಲಿಂಪಿಕ್ ಹಿತ್ರ ಮಾಡ್ತಾಯಿದ್ದೀನಿ ಐ ನೋ ವೆರಿ ಅವ್ರಿಗೆ ಸ್ವಲ್ಪ ಬೇಗ ಕೋಪ ಬರುತ್ತೆ ಆದರೆ ನೀವು ಅವ್ರಿಗೆ ಪೇಷನ್ಸ್ ಕೊಡಬೇಕು ಇದು ನನ್ನ ರಿಕ್ವೆಸ್ಟ್ ಫಾರ್ ಪೆರೆಂಟ್ಸ್ ಅರೆ ಇವತ್ತು ಡಯಸ್ ಮೇಲೆ ನಿಮಗೆ ಇಷ್ಟು ಕರಸ್ಪೋರ್ಸ್ ಬೋಸಿಯಾಗೆ ದೇ ಕಮ್ ಫಾರ್ ಸಪೋರ್ಟ್ ತಾರೋನ್ ಕಮಿಟಿಯರ್ ಆಫ್ ಇಂಡಿಯಾ ಈವನ್ ಕರ್ನಾಟಕ ಅಸೋಸಿಯೇಷನ್ ಇವೆಲ್ ಸಪೋರ್ಟ್ ಫಾರ್ ಕರ್ನಾಟಕ ಆಸ್ well as ಫಾರ್ ಇಂಡಿಯಾ ಟು ಡೆವಲಪ್ ದಿಸ್ ಸ್ಪೋರ್ಟ್ಸ್ ತಾರೋನ್ ಬೋಸಿಯಾಗ 8 20 ವರ್ಷಗಳೇ ಏನು ಇದ್ದಾಗ ಇಂಟರ್ನ್ಯಾಷನಲ್ ಈ ಒಂದು ಫೌಂಡೇಶನ್ ಇಂದ ಇಲ್ಲಿಗೆ ಕರೆದಿದ್ರು ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲದೇ ಇದ್ರೂ ಸ್ವಲ್ಪ ತಿಳ್ಕೊಂಡು ಬಂದಿದ್ದೆ ಸೊ ಇದು ನಮ್ಮ ಅಂಗವಿಕಲರ ಮಕ್ಕಳಿಗೆ ಒಂದು ನಡೆಸ್ತಾ ಇರುವಂಥ ಒಂದು ಫೌಂಡೇಶನ್ನು ಸ್ಪೋರ್ಟ್ಸಲ್ಲಿ ಸೊ ಪ್ಯಾರ ಸ್ಪೋರ್ಟ್ಸ್ ಅಂತ ಎಲ್ಲರೂ ಕೇಳಿರ್ತೀರ ಅದರಲ್ಲೂ ನಮ್ಮ ಭಾರತ ದೇಶ ಈ ನಡುವೆ ಪ್ಯಾರ ಒಲಂಪಿಕ್ಸಲ್ಲಿ ಚೆನ್ನಾಗೇ ಪರ್ಫಾರ್ಮ್ ಇದ್ದಾರೆ ಸೊ ಇಂಥ ಒಂದು ಫೌಂಡೇಶನ್ನು ಈ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ಸ್ಫೂರ್ತಿ ಕೊಟ್ಟು ಅವರಿಗೆ ಸಪೋರ್ಟ್ ಕೊಟ್ಟು ಬಹುಶಃ ಸ್ಪೋರ್ಟಲ್ಲಿ ಇವರಿಗೆ ಕಾಂಪಿಟೇಟಿವ್ ಆಗಿ ಆಟ ಆಡಿಸೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ ನಿಮಗೆಲ್ಲ ಗೊತ್ತಿರೋಂಗೆ ಸಾಧಾರಣ ಮಕ್ಕಳಿಗೆ ಆಪರ್ಚುನಿಟೀಸು ಇಲ್ಲಿ ಅಲ್ಲಿ ಎಲ್ಲ ಕಡೆ ಸಿಗುತ್ತೆ ಬಟ್ ಇಂಥ ಸ್ಪೆಷಲ್ ಚಿಲ್ಡ್ರನ್ಗೆ ಡಿಫ್ರೆಂಟ್ಲಿ ಏಬಲ್ಡ್ ಚಿಲ್ಡ್ರನ್ಗೆ ಎಲ್ಲೋ ಒಂದು ಕಡೆ ನಮ್ಮ ಕಡೆಯಿಂದ ಮತ್ತು ಸಮಾಜದ ಕಡೆಯಿಂದ ಈ ರೀತಿ ಪ್ರೋತ್ಸಾಹ ಕೊಟ್ರೇ ಇದೆಲ್ಲ ಸಾಧ್ಯ ಆಗೋದು ಸೊ ಅದರಿಂದ ನಾನು ಬಹುಶಃ ಅಸೋಸಿಯೇಷನ್ ಅವರಿಗೆ ಫೆಡರೇಷನ್ ಅವರಿಗೆ ನನ್ನ ಒಂದು ವಂದನೆಗಳನ್ನ ಹೇಳ್ತಾ ಈ ಪ್ರೋಗ್ರಾಮು ಮತ್ತು ಈ ಒಂದು ಟ್ರೈನಿಂಗ್ ಕ್ಯಾಂಪು ಬೆಂಗಳೂರಲ್ಲಿ ನಡೀತಾ ಇದೆ ಕಂತೀರವ ಸ್ಟೇಡಿಯಮಲ್ಲಿ ಚೆನ್ನಾಗಾಗಲಿ ಅಂತ ಹಾರೈಸ್ತಾ ನಮ್ಮ ಸಪೋರ್ಟು ನಿಮ್ಮ ಜೊತೆಗಿದೆ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೊ ದಿಸ್ ಇವೆಂಟ್ ಇಸ್ ಆಲ್ ಅಬೌಟ್ ಅವೇರ್ನೆಸ್ ಆ್ಯಂಡ್ ಟ್ರೈನಿಂಗ್ ಕ್ಯಾಂಪ್ ಫಾರ್ ಆರ್ ಬಹುಶಃ ಪ್ಲೇಯರ್ಸ್ ಇನ್ ಕರ್ನಾಟಕ ಆ್ಯಂಡ್ ದಿಸ್ ಬಾಶಾ ಸ್ಪೋರ್ಟ್ಸ್ ಇಸ್ ಸ್ಟಾರ್ಟೆಡ್ ಇನ್ ಇಂಡಿಯಾ ಫ್ರಮ್ ಪಾಸ್ಟ್ ಏಯ್ಟ್ ಇಯರ್ಸ್ ಆ್ಯಂಡ್ ಓಕೆ So, we, my goal and vision is to bring more and more awareness and bring in more players in and around Karnataka from different uh, districts and support them and help them. So we are bringing in more awareness, creating that. This is the first step towards it. Ten years of uh, hard work and association formed uh, in Delhi, and we are spreading across. So this is the entire event is all about that and we are uh, hoping that uh, we come in world bashya in uh, within 50 now we are at number 85 we have two star uh, players in karnataka one is gayatri and one is arnapurna we are here to support them and more other players looking forward to support from everyone and that's the event all about Nanisra international para busy for category ಅಥ್ಲೆಟಿಕ್ ನಾನು ಸೊ ಇಲ್ಲಿ ಬಂದು ಇದು ಪ್ರೋಗ್ರಾಮ್ ತುಂಬ ಇಷ್ಟ ಆಯಿತು ಯಾಕಂದರೆ ಯಾವುದೋ ಒಂದು ಏನು ಅವೇರ್ನೆಸ್ ಮಾಡಬೇಕು ಬಹುಶಃ ಬಗ್ಗೆ ಅಂದ್ಬಿಟ್ಟು ಈ ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ ಸೊ ಇದು ತುಂಬ ಖುಷಿ ಕೊಡುತ್ತೆ ಯಾಕಂದರೆ ನಮ್ಮಂಥ ಸೀವಿಯರ್ ಡಿಸಬಲ್ಡ್ ಪರ್ಸನ್ಸು ಫಿಸಿಕಲಿ ಚಾಲೆಂಜಿಡ್ ಪರ್ಸನ್ಸ್ ಏನಾಗಿರ್ತಾರೆ ಅಂದರೆ ಅವ್ರನ್ನ ಹೊರ್ಗಡೆ ಕರ್ಕೊಂಬರೋದು ತುಂಬ ಕಷ್ಟ ಯಾಕಂದರೆ ಪೇರೆಂಟ್ಸು ಅವ್ರನ್ನ ಮೂಲ ಗುಂಪು ಮಾಡಿರ್ತಾರೆ ಇವ್ರ ಕೈಲಿ ಏನೂ ಆಗಲ್ಲ ಅಂತ ಇದು ಮಾಡ್ಬಿಟ್ಟಿರ್ತಾರೆ ಅಂತ ಮಕ್ಕಳನ್ನ ಈ ಆಟ ಆಡಿಸೋದ್ರ ಮೂಲಕ ನಾವು ಅವ್ರಿಗೂ ಒಂದು ಜಗತ್ತಿದೆ ಇಲ್ಲಿದೆ ಅಂತ ಎಲ್ಲಾನು ನಾವು ತೋರಿಸ್ಬೋದು ಹೊರ ಜಗತ್ನ ಇಂದ ತುಂಬ ಖುಷಿ ಆಗ್ತಾ ಇದೆ ಭವಿಷ್ಯ ಬಗ್ಗೆ ಹಾಂ ಹೌದು ಸರ್ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಟೂ ತೌಸಂಡ್ ಸೆವೆಂಟಿ ನೈನ್ಟೀನಿಂದ ನಾನು ಮಾಡ್ತಾ ಇದ್ದೀನಿ ಇಲ್ಲಿ ಈ ಆಟದಲ್ಲಿ ಸೊ ಒಂದು ತ್ರೀ ಟೈಮ್ಸ್ ನಾನು ಇಂಟರ್ನ್ಯಾಷನಲ್ ಇವೆಂಟ್ಗೂ ಹೋಗ್ಬಿಟ್ಟು ಬಂದಿದ್ದೀನಿ ಆಮೇಲೆ ಈಗ ಫೆಬ್ರವರಿಲಿ ನ್ಯಾಷನಲ್ಸ್ ಚಾಂಪಿಯನ್ಶಿಪ್ ಇತ್ತು ಅದರಲ್ಲಿ ನಂದು ಗೋಲ್ಡ್ ಮೆಡಲ್ ಆಗಿದೆ ಹಾಗಾಗಿ ಇವತ್ತು ನಾಳೆ ನಾನು ಥಾಯ್ಲೆಂಡ್ ಚಾಂಪಿಯನ್ಶಿಪ್ಗೆ ಹೋಗ್ತಾ ಇದ್ದೀನಿ